ನಮಸ್ತೆ ಸ್ನೇಹಿತರೆ, ಲೋಕೇಶ್ ಅಂತೇಳಿ, VR Organic Nursery Farm, KR Nagar, ಹೊಡಕೆ ಶೆಟ್ಟಳ್ಳಿ. ಕೃಷ್ಣನವ್ರಿಗೆ ನಾನು ಬಾಳೆ ಗಿಡ ಲಾಸ್ಟ್ ಇಯರ್ ಕೊಟ್ಟಿದ್ದೆ. ಈಗ ಗೊನೆ ಬಂದಿದೆ ನೋಡಿ. 1, 2, 3, 4, 5, 6, 7, 8, 9, 10, 11, 12 ಚಿಪ್ ಬಂದಿದೆ. VR Organic Nursery Farm. ನನ್ನ ನಂಬರು 9902038931. ನೋಡಿ, ಈಗ ಮಳೆ ಬಿದ್ದು ಸ್ವಲ್ಪ ಶೀತ ಆಗಿರೋದ್ರಿಂದ ಹಳದಿ ಕಲರ್ ಬಂದಿದೆ. ಎಲ್ಲವೂ ಗೊನೆ ಬರ್ತಾಯಿದೆ ನೋಡಿ. ಈ ಥರ ಹೂ ಮುರೀರಿ ಅಂತ ಹೇಳ್ತೀವಿ. ಸೊ ಇವರು ನಿಜವಾಗ್ಲೂ ಹೂ ಮುರಿದಿದ್ದಾರೆ, ಚೆನ್ನಾಗಿ ಬಂದಿದೆ, ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ರೈತರಿಗೆ ಫೋನ್ ಮಾಡಿದೆ, ಈಗೆಲ್ಲ ಹೊರಗಡೆ ಇದ್ದೀನಿ ಅಂದರು. ಸೊ ಹಂಗಾಗಿ ನಾನೇ ವಿಸಿಟ್ ಮಾಡ್ತಾಯಿದ್ದೀನಿ. 1, 2, 3, 4, 5, 6, 7, 8, 9, 10, 11 ಚಿಪ್ಪಿದೆ ಇದುವೆ. ಸೊ ಇದನ್ನು ನಾವು ಯಾವ ರೀತಿ ಕೈಲಿ ಮುರಿಯೋದಾದರೆ ಹೆಂಗೆ ಮಾಡಬೇಕು ಅಂತ ಅಂದರೆ, ನೋಡಿ ಸ್ನೇಹಿತರೆ, ನಾವು ಕೆಲವ್ರಿಗೆ ಗೊತ್ತಿಲ್ಲದೇ ಈ ಥರ ಮುರಿತೀವಿ ನೋಡಿ, ಅಲ್ಲಿ ಗಂಟ ಅಲ್ಲಾಡ್ತೈತೆ. ಇದನ್ನು ಯಾವತ್ತೂ ಅದಕ್ಕೆ ಆಪೋಸಿಟಾಗಿ ಈ ಥರ ಮುರಿದ್ರೆ ಪಟ್ಟಂತ ಅಲ್ಲಾಡಲ್ಲ, ಬೇಗ ಮುರಿದೋಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಗೊನೆಗಳು ಬರ್ತಾಯಿದೆ, ಫಿಂಗರ್ಸ್ಗಳು ಜಾಸ್ತಿ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ. 1, 2, 3, 4, 5, 6, 7, 8, 9, 10, 11, 12, 13, 14, ಅಂದರೆ 28 ಕಾಯಿ ಒಂದು ಚಿಪ್ಪಲ್ಲಿದೆ. ಸೊ ನೋಡಿ, ಇದನ್ನು ಹೂ ಮುರಿಯೋದು ಹೆಂಗೆ ಅಂತ. ಹಿಂಗಂದರೆ ನೋಡಿ ಮೇಲ್ಗಂಟೆ ಅಲ್ಲಾಡ್ತಾ ಇದೆ ಹಿಂಗಂದರೆ. ಬಟ್ ಅದನ್ನು ಹಿಂಗೆ ಆಪೋಸಿಟ್ ಹಿಂಗಂದರೆ ನೋಡಿ ಅಲ್ಲಾಡಲ್ಲ. ಈಗ ಪಟ್ ಅಂತ ಜಗ್ದಂಗೆ ಅರ್ಧ ಅಡಿ ಹೋಯ್ತದೆ. ಇದನ್ನು ಬೇಗ ಈತ ಇಷ್ಟೊಂದು ಬಿಡೋಕೆ ಹೋಗ್ಬಾರ್ದು, ಬೇಗ ಮುರ್ಕೊಂಡ್ರೆ ಉತ್ತಮ. ಅದು ತುಂಬ ಚೆನ್ನಾಗಿದೆ. ಇಲ್ಲೊಂದು ನೋಡಿ, ಇಲ್ಲೊಂದು ದೊಡ್ಡ ಗೊನೆಗಳು ಕೂಡ ಬಂದಿದೆ. 1, 2, 3, 4, 5, 6, 7, 8, 9, 10, 11, 12 ಚಿಪ್ಪು. 13ನೇ ಚಿಪ್ಗೆ ಲಾಸ್ಟ್ ಆಯ್ತಾ ಇದೆ ಸ್ನೇಹಿತರೆ. ನೋಡಿ, 1, 2, 3, 4, 5, 6, 7, 8, 9, 10, 11, 12 ಚಿಪ್ಪು. ಇದು 13ನೇ ಚಿಪ್ ತನಕ ಬಂದೈತೆ ನೋಡಿ. ಇದೆಲ್ಲವೂ ಫ್ಲವರ್ ಆಯ್ತದೆ. ಇನ್ನೊಂದು ರೌಂಡ್ ಗೊಬ್ಬರ ಬೇಕು. ಸೊ ಗೊಬ್ಬರ ಕೊಡಿ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ. ರೈತರೀಗ ಎಲ್ಲ ಹೊರಗಡೆ ಇದ್ದಾರೆ. ನನ್ನ ದೂರವಾಣಿ ಸಂಖ್ಯೆ 9902038931. ನೋಡಿ, ನಾವು ಹೇಳ್ದಂಗೆಲ್ಲ ಕೆಲಸ ಮಾಡಿದ್ದಾರೆ. ಕಂಬ ನೋಡಿ ಎಷ್ಟು ಗಾತ್ರ ಇದೆ ಸೈಜ್ ಅಂತೇಳಿ. ಇದು ಪಚ್ಚ ಬಾಳೆ, G9 ಬಾಳೆ, G9 ಬಾಳೆ ಕೊಟ್ಟಿರೋ ಇವರಿಗೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ತೋಟನೂ ಕೂಡ ನೀಟಾಗಿ ಇಟ್ಕೊಂಡಿದ್ದಾರೆ. ಹೊಡಕೆ ಶೆಟ್ಟಳ್ಳಿ ಗ್ರಾಮ ಇದು. ಡಬಲ್ ನೈನ್ ಜಿ 1, 2, 3, 4, 5, 6, 7, 8, 9, 10, 11, 12, 13, ಇದು 14ನೇ ಚಿಪ್ಪು ಬರ್ತಾಯಿದೆ. ನನ್ನ ದೂರವಾಣಿ ಸಂಖ್ಯೆ, ಬಾಳೆ ಗಿಡಗಳು ಸಿಗ್ತವೆ ನಮ್ಮ ಹತ್ರ, ಹಾಗೆಯೇ ತಾಂತ್ರಿಕ ಸಲಹೆ ಕೂಡ ಕೊಡ್ತೀವಿ. ನನ್ನ ದೂರವಾಣಿ ಸಂಖ್ಯೆ 9902038931. ನೋಡಿ, ಈ ಥರ ಸತ್ತೆ ಉಟ್ಕೊಂಬಿಟ್ರೆ ಗಿಡ ಮೇಲೆ ಬರಲ್ಲ, ಅದಕ್ಕೆ ಯಾವ ಥರ ಆಗ್ಬಿಟ್ಟಿದೆ ಇದು. ನೋಡಿ ಸ್ನೇಹಿತರೆ, ಎಲ್ಲವೂ ಗೊನೆ ಭೂಮಿ ಮಟ್ಟಕ್ಕೆ ಬರ್ತಾಯಿದೆ. ಈ ಥರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ. ಅಡಿಕೆನೂ ಕೂಡ ಹಾಕ್ಕೊಂಡಿದ್ದಾರೆ ಇವರು. ಟ್ರಂಚ್ ಮಾಡಿದರು. ಇನ್ನೂ ಒಂದು ಬೆಳೆನ ಬೆಳಿಬೋದು. ಟ್ರಂಚ್ ಆಳ ಇದೆ, ನೀಟಾಗಿ ತೊಗೊಂಡಿದ್ದಾರೆ. ಈ ಥರ ಬರ್ತಾಯಿದೆ. ಆಮೇಲೆ ಈಗ ಮಳೆ ಇರೋದ್ರಿಂದ ಈಗ ಈ ಥರ ಸಿಗಟೋಕ ರೋಗ ಬರೋ ಸಾಧ್ಯತೆ ಇರ್ತದೆ. ಇದಕ್ಕೆ ನೀವು COCನು ಟಿಲ್ಟು ಕವಚು, COC ಫಂಗಿಸೈಡ್ಗಳನ್ನ ಸ್ಪ್ರೇ ಮಾಡ್ಕೋಬೋದು.
ನೋಡಿ ಸ್ನೇಹಿತರೆ, ಇದೆಲ್ಲ ತುಂಬ ಚೆನ್ನಾಗಿದೆ. ಮರಿಗಳನ್ನು ಬಿಟ್ಟಿದ್ದಾರೆ, ಮರಿಗಳನ್ನು ಕತ್ತರಿಸ್ಬೇಕು ಈಗ ಇಮಿಡಿಯೇಟಾಗಿ ಇವರು. ಕಾಯಿ ಬೇಗ ಬಲಿಬೇಕು ಅಂದರೆ ನೋಡಿ, ಕಾಯಿ ಸೈಜ್ ಗೊನೆ ಸರಿ ಗಿಡದ ದಪ್ಪ ಎಷ್ಟಿರ್ಬೋದು ಅಂತಂದರೆ ಸುಮಾರು 3-3.5 ಅಡಿಗಿಂತ ದಪ್ಪ ಇದೆ ಇದು ಕಂಬ. 3.5 ಅಡಿಗಿಂತ ದಪ್ಪ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. G9 ಬಾಳೆ, ಕೆ ಆರ್ ನಗರ ನಮ್ಮದು. ನೋಡಿ, ಇದು ಎಲ್ಲಕ್ಕಿಂತ ಮುಂಚೆ ಬಂದಿರೋದು, ಸ್ವಲ್ಪ ಬಲ್ತಿದೆ. ಈ ಥರ ಎಲ್ಲ ತಗೋಬೇಕು, ತಗೊಬೇಕು. ಅಲ್ಲಿ ಮೇಲ್ಗಡೆ 1 2 3 4 5 6 7 8 9 10 11 12 13 14 15 ಚಿಪ್ ಬಂದಿದೆ ಸ್ನೇಹಿತರೆ. ಇದು ಟೋಟಲ್ 15 ಚಿಪ್ಪಿದೆ ಇದು ನೋಡಿ. ಎಲ್ಲ ದೊಡ್ಡ ದೊಡ್ಡ ಗೊನೆಗಳೇ ಇವು. ಬಲ್ತ ಮೇಲೆ ಒಂದು ಆಳು ಹೊರಕ್ಕಾಗಲ್ಲ, ಅಷ್ಟು ದೊಡ್ಡ ಗೊನೆಗಳು ಬರ್ತಾಯಿದೆ. ಸೊ ರೈತರಿಗೆ ಒಳ್ಳೆ ರೇಟ್ ಸಿಗಲಿ ಅಂತ ನಮ್ಮ ಆರೈಕೆ ಮಾಡ್ತೀವಿ. ನಮ್ಮಿಂದ ಬಾಳೆ ಗಿಡ ಬೇಕು ಅಂದರೆ ನಮ್ಮ ಸಂಪರ್ಕಿಸಿ 9902038931. ಲೊಕೇಶನ್ ಅಂತ VR organic nursery farm. ಚಿಪ್ಪು 1 2 3 4 5 6 7 8 9 10 11 12 13 ಚಿಪ್ಪಿದೆ. ಸೈಜ್ 3 3 6 3 3 6 7 ಇಂಚಿದೆ ಕಾಯಿ, 7 ಇಂಚು ಬರ್ತಾ ಇದೆ. ಅಣ್ಣವ್ರು ಯಾವ್ರವ್ರು? 1 2 3 4 5 6 7 8 9 10 11 12 ಚಿಪ್ಪಿದೆ.
ಇದೇ ಊರು ಕಣಪ್ಪ.
ನಾವು ಬಾಳೆ ಗಿಡ ಕೊಟ್ಟಿದ್ದ ಅಣ್ಣವ್ರೆ, ಸಸಿ ಕೊಟ್ಟಿರೋರು ನಾವೇನು ಇವ್ರಿಗೆ?
ಸೊಸೆ ನಾನು ಅದಕ್ಕೆ ನಾನು ಕೇಳಿದೆ, ನಮ್ಗೊಂದ 1.5 ಸಸಿ ಬೇಕು,
ಹಾಂ ಹಾಂ
ಮುಂದಿನ ತಿಂಗಳು ನೆಡ್ತೀನಿ, ಮುಂದಿನ ತಿಂಗಳು ನೆಡ್ತೀನಿ
ಅಣ್ಣ, ಹಾಂ ಇದು ನಾವೇ ಬಾಳೆ ಗಿಡ ಕೊಟ್ಟಿದ್ದು.
ಹೇಳ್ದೆ. ಕಿಟ್ಟಿ ಕೇಳಿದೆ ಎಲ್ಲಿ ಹೋಗುವಂತವ, ನಾವು ಹಾಸನದಲ್ಲಿ ತಂದು ನೆಟ್ಬಿಟ್ಟಿದೆ ಒಂದ್ಸರಿ, ಸರಿಯಾಗಿ ಬರ್ಲಿಲ್ಲ.
ಹಾಂ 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 ಅದು ಬೇಡ, ಬೇರೆಯವ್ರ ಬಗ್ಗೆ ಸುದ್ದಿ ಬೇಡ.
ಅಲ್ಲ ಹೇಳಿದ್ದು ನೀವು ಕೆ ಆರ್ ನಗರ ತಾನೇ?
ಈಗ ನಾನು ಗಿಡ ಕೊಟ್ಟು ಇವ್ರಿಗೆ ಬಂದು ಹೇಳ್ಕೊಟ್ಟಿದ್ದೀನಿ. ಹಾಂ, ಬಂದು ಬಂದು ಹೇಳ್ಕೊಡ್ತಾ ಇರ್ತೀನಿ, ನೋಡ್ಕೊಂಡು ಹೋಗ್ತಾ ಇರ್ತೀನಿ.
ಹಾಂ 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 ಹಾಂ
ಆಮೇಲೆ ಹೆಂಗೆ ಮಾಡಬೇಕು ಏನು ಅಂತ ಎಲ್ಲ ಗೈಡ್ ಮಾಡ್ತೀನಿ ಅವ್ರಿಗೆ. ಇಲ್ಲೊಂದು ಗೊನೆ ಬಲ್ತದೆ ಇದು. ಎಲ್ಲ 14 ಚಿಪ್ಪು, 13 ಚಿಪ್ಪು, 15 ಚಿಪ್ಪು ಬಂದವೆ.
ಹಾಂ ಹಾಂ ಗೊತ್ತಾಯ್ತು.
ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗವೆ ನೋಡಿ.
ಈಗ ನಾವು ಫೋನ್ ಹಾಕ್ತೀನಿ, ಕಿಟ್ಟಿ ತಾವು ನಂಬರ್ ಇಟ್ಕೊಂಡು ನಿಮ್ಮ ನಂಬರ್ ಕೊಡಿ.
ಹಾಂ, ನಂಬರ್ ಕೊಡ್ತೀನಿ ಈಗಲೇ, ನಾನು ಇಲ್ಲೇ ಕೊಡ್ತೀನಿ ನೋಡಿ.
ಆಯ್ತು.
ಕಾಯಿ ತುಂಬ ಚೆನ್ನಾಗಿ ಬಲ್ತದೆ. ಇದು ಆಲೇ ಬಲಿತಾ ಇದೆ, ಮೊದಲೇ ಬಂದಿರೋ ಗೊನೆ. ಒಳಗಡೆ ಎಲ್ಲ ಭಾರಿ ಜ್ವರ ಬಂದವೆ. ಇಲ್ಲಿ ಕಳೆ ಒಳಗಡೆ ಹೋಗೋಕ್ಕಾಗಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ನೋಡಿ. Thank you, thank you.
ಚೆನ್ನಾಗಿ.